Hey guys, welcome back to my channel. ಮಾತ್ರೆಗ್ಲ ಚಾನಲ್ಗೆ ಸ್ವಾಗತ. ಇನಿ ಡೇ ಬತ್ತು ಶನಿವಾರ. ಶನಿವಾರ ವ್ಲಾಗನ್ನು ಈಗ ಶೇರ್ ಮಾಡ್ತೊಂದಿಲ್ಲ. ಇನ್ನಿತ ಸ್ಪೆಷಲ್ ಎಂಕೊಂಜಿ ಸ್ಪೆಷಲ್ ದಿನ ಇನಿ. ಎಂಚಿನ ಪಂಡ ಆ್ಯನಿವರ್ಸರಿ. ಸೊ ಎಂಕ್ ಸ್ಪೆಷಲ್ ದಿನ. ಸೊ ಇನಿ ಇಂಚ ಪಿದಾರ್ದ ಬೇಲೆಗ್. ಬೊಕ ಎಂಚಿನ ಪಂಡ ಸಿಂಪಲ್ ಅದು ಯಾವ ಬೇಲೆ ಹಾಕ್ತಾರತ್ತ. ಬೊಕ್ಕ ಎಂಚಿನ ಅಲ್ಪ ಪೋದು ಮಲ್ಪರೆಜ್ಜಿ. ಸೊ ಸಿಂಪಲ್ ಅತ್ತು, ಒಂಚೂರು ಗ್ರ್ಯಾಂಡ್ ಆತೆ. ಪೋದು ಬೊಕ್ಕ ಈನ ಬೇಲೆ ಪೂರ ಮುಗಿಪಾದ ಬಯ್ಯಾಗ ಸೆಲೆಬ್ರೇಟ್ ಮಲ್ಪುಗಂದುಲ್ಲ. ಸೊ ಆರ್ನ ಪ್ಲ್ಯಾನ್ ದಾಲೆಜ್ಜಿ, ಪೂರ ಎನ್ನನೆ ಪ್ಲ್ಯಾನ್. ಯಾನೇ ಸರ್ಪ್ರೈಸ್ ಅದು ಪೂರ ಪ್ಲ್ಯಾನ್ ಮಲ್ತೆ. ಸೊ ಅಂಚಾದ್ ಬಯ್ಯದು ನಿಕಲ್ನೊಟ್ಟುಗೆ ಯಾನ್ ಈನ ಪೂರ ಇನಿತ್ತ ದಿನಟ್ ಏನು ಪೂರ ಗಮ್ಮತ್ ಮಲ್ಪುವ, ಎಂಚ ಸೆಲೆಬ್ರೇಟ್ ಮಲ್ಪುವ ನಮ್ಮನ ಆ್ಯನಿವರ್ಸರಿ ಪಂದ್ ನಿಕಲ್ನೊಟ್ಟುಗೆ ಯಾನ್ ಇನಿ ಶೇರ್ ಮಲ್ಪುವೆ. ಕಾಂಡೆ ತಿಂಡಿಗ್ ದೋಸೆ ಮಂತಿತ್ತೆ. ಸೊ ಆಲ್ರೆಡಿ ಇತ್ತೆ ಲೇಟ್ ಆಂಡ್ ಎಂಕ್. ಸೊ ಬೊಕ್ಕ ನಿಕ್ಲೆ ವ್ಲಾಗನ್ನ ಕಂಟಿನ್ಯೂ ಮಲ್ಪುವೆ. ಗಾಯ್ಸ್, ನಲ್ಲ ನಡ ಬರುಂಡು ಮಸ್ತ್. ಎಂಕ್ ದಾದ ಪಂಡ ಇನಿ ಕಾಂಡೆ ಲಕ್ಕದ ದೇವರಿ ದೀಪ ಮಾತ ದೀದ್ ಮೀದ್ ಪೂರ ಒವ್ವೇ ಲೇಟ್ ಆಂಡ್. ಇನಿ ಕಾಂಡೆ ಲಕ್ಕದ ಬೇಗ ಲಕ್ಕದೆ. ಸೊ ಆಂಡಲ ಓಲ್ಲ ಆಂಡಲ ಇಸ್ತ್ರಿಗೆ ಇಸ್ತ್ರಿ ಪಾಡ್ನಗ ಒಂಚೂರು ಟೈಮ್ ಪೋಪುಂಡು. ಎಂಚ ಪೋಪುಂಡು ಟೈಮ್ ಗೊತ್ತಾಪುಜಿ. ಸೊ ಆಲ್ರೆಡಿ ಇತ್ತೆ 7:19. ಎಂಕ್ 7:15ಗೆ ಬಸ್. ನಲ್ಲ ಕಂಡ ಮಾತ ದಂಟ್ರುಂಡು. ಸೊ ಪಕ್ಕ ಪಕ್ಕ ಪೋಪೆ. ನಿನಗೆ ಬೇಲೆ ರಜೆ ಇಜ್ಜಿ. ಸೊ ಎನ್ನ ಈ ತಿಂಗೊಳ್ಡು ಒಂಜಿ ಮುಜಿನಾಲ್ ರಜೆ ಆತು. ನಮ್ಮ ರಜೆ ಪಾಡುಚಿ ಪಾಡುಚಿ ಪಣೊಂದೇ ಮುಜಿನಾಲ್ ರಜೆ ಆಪುಂಡು ಎಂಕ್. ಸೊ ಅಂಚಾದ್ ಕುಡೋರ ಇನಿ ರಜೆ ಪಾಂಡ ಮಸ್ತ್ ಬಂಗ ಆಪುಂಡು ನೆರ್ಪೇರು. ಸೊ ಅಂಚಾದ್ ಇನಿ ಒಡೆಗ್ಲ ಪೋಂದಿಜ್ಜಿ, ಇಲ್ಲಡೆ ಸೆಲೆಬ್ರೇಟ್ ಮಲ್ಪುಕ ಪಂದ್ ಎಲ್ಲೆ ದೇವಸ್ಥಾನ ಪೋರುಂಡು. ಕಟೀಲ್ ದೇವಸ್ಥಾನ ಪೋದು ಬರ್ಕಂದು ಎನ್ನೊಂದುಲ್ಲ. ಸೊ ಇನಿ ಇಲ್ಲಡೆ ಸೆಲೆಬ್ರೇಟ್ ಮಂತುದು ಎಲ್ಲೆ ದೇವಸ್ಥಾನ ಮಾತ ಪೋದು ದೇವನ ಆಶೀರ್ವಾದ ದೆತೊಂಬಂದುಲ್ಲ. ಬೊಕ ಐತೊಟ್ಟುಗು ಒಂಜಿ ಸ್ಪೆಷಲ್ ಐಟಮ್ ಎನ್ನಡ ಬರ್ಪುಂಡು. ಎಂಕ್ ಮಸ್ತ್ ಮಸ್ತ್ ಖುಷಿ ಆವೊಂದುಂಡು. ಅವೇನು ಈನ ಪಂದ್ ನಿಕ್ಲೆಗ್ ಪನ್ಪೆ. ಈ ವ್ಲಾಗ್ ಎಂಡ್ ಮುಟ್ಟ ತೂಲೆ, ನಿಕ್ಲೆಗ್ ಗೊತ್ತಾಪುಂಡು ಎಂಕ್ ಒಂಜಿ ಸ್ಪೆಷಲ್ ಐಟಮ್ ಬರ್ಪುಂಡು. ಸೊ ಅವೇನು ಯಾನ್ ಎಪ್ಪುಗ್ಲ ಮದಪುಜಿ, ಎನ್ನ ಮಸ್ತ್ ದಿನದ ಆಸೆ ಅವು. ಸೊ ಈ ವ್ಲಾಗ್ನ ಎಣ್ಣೆ ಮುಟ್ಟ ತೂಲೆ, ಎಂಚಿನ ಐಟಮ್ ಈನ ಪಂದ್ ಪೂರ ನಿಕ್ಲೆಗ್ ಇನ್ನಿತ್ತ ವೀನಟ್ ಗೊತ್ತಾಪುಂಡು.
ಆನಿವರ್ಸರಿ ಸ್ಪೆಷಲ್ಗ್ ಯಾನ್ ಬಿರಿಯಾನಿ ರೆಸಿಪಿ ಮಲ್ತಿತ್ತೆ. ಸೊ ನಿಗಲ್ನೊಟ್ಟುಗ್ಲ ಶೇರ್ ಮಲ್ಪೆ ಬಲೆ. ಫಸ್ಟ್ಗೆ ಒಂಜಿ ಕಡಾಯಿಡ್ ಎಣ್ಣೆ ದೀದ್ ಬೊಕ್ಕ ಸ್ಪೈಸಸ್ ಇಪ್ಪುನ ಚಕ್ಕೆ, ಲವಂಗ, ಅಂಚನೆ ಐಟ್ ಪೂರ ನಮೂನೆದ ಐಟಮ್ನ್ ಸ್ಪೈಸಸ್ ಪಾರ್ದ್, ಅಂಚನೆ ಐತೊಟ್ಟುಗು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂತೆ ಪಾರ್ದ್ ಲೈಕ್ ಮಲ್ತ್‌ದ್ ಎಣ್ಣೆಡ್ ಫ್ರೈ ಮಲ್ಪುಲೆ ಫಸ್ಟ್ಗ್. ಈ ಬಿರಿಯಾನಿ ರೆಸಿಪಿ ಮಸ್ತ್ ಈಸಿ ಉಂಡು. ಬೊಕ ಏರೆಗ್ ಅಡಿಗೆ ಮಾತ ಮಲ್ಪರೆ ಸ್ಟಾರ್ಟಿಂಗ್ ದಕುಲು, ಸ್ಟಾರ್ಟಿಂಗ್ ಕುಕ್ಕಿಂಗ್ ಮಲ್ಪುನಕ್ಲೆಗ್ ಪೂರ ಉಂದು ಮಸ್ತ್ ಈಸಿ ಆಪುಂಡು. ಯಾನ್ ಪನ್ಲೆಕ ನಿಕುಲು ಮಲ್ತಂಡ ದಾಲ ನಿಕ್ಲೆಗ್ ಆತ ಬಂಗ ಪಂದ್ ತೋಜ್ಜಿ, ಈಸಿ ಆದ್ ಮಲ್ಪೊಲಿ. ನೆಕ್ಸ್ಟ್ ಐತೊಟ್ಟುಗು ಒಂಚೂರು ಎಣ್ಣೆಡ್ ಫ್ರೈ ಆಯಿ ಬೊಕ್ಕ ಕಾಯಿ ಮುಂಚಿನ ಒಂಜಿ ರಡ್ಡ್ ಮೂಜಿ ಪಾಡ್ಲೆ ಕಟ್ ಮಲ್ತುದು. ಸೊ ಅವೆನ್ಲ ಲೈಕ್ ಮಲ್ತುದು ಫ್ರೈ ಮಲ್ಪುಲೆ ಎಣ್ಣೆಡ್.
ಬೊಕ ಎಂಚಿನ ಪಂಡ ಅವು ಆಯಿ ಬೊಕ್ಕ ಐಕೆ ಒಂಚೂರು ನೀರುಳ್ಳಿ, ನಿಕ್ಲೆಗ್ ಟೊಮೆಟೊ ಇತ್ತುಂಡ ಟೊಮೆಟೊ ಆಪ್ಷನಲ್ ಆದ್ ಪಾಡೊಲಿ. ಕೆಲವು ಜನಕ್ ಟೊಮೆಟೊ ಮಸ್ತ್ ಇಷ್ಟ ಆಪುಂಡು ಕೆಲವು ಬಿರಿಯಾನಿಗ್ ಮಾತ ಪಾಡ್ರೆಗ್. ಎನ್ನ ಪ್ರಕಾರ ಈ ಟೊಮೆಟೊ ಮಾತ ಬೊರ್ಚಿ ತೋಜುಂಡು. ಸೊ ಅಂಚಾದ್ ಖಾಲಿ ನೀರುಳ್ಳಿ ಪಾಡ್ದ್ ನೀರುಳ್ಳಿ ಒಂತೆ ಫ್ರೈ ಆವು ಮುಟ್ಟ ಒಂಚೂರು ವೆಯ್ಟ್ ಮಲ್ಪುಲೆ. ಅವು ಆಯಿ ಬೊಕ ಎಂಚಿನ ಪಂಡ ಆನಿವರ್ಸರಿ ಸ್ಪೆಷಲ್ಗ್ ಯಾನ್ ಬಿರಿಯಾನಿ ರೆಸಿಪಿ ಅಂಚನೆ ಸುಕ್ಕ ಮಾತ ಮಂತಿತ್ತೆ ಒಂತೆ. ನಿಗಲ್ನೊಟ್ಟುಗು ಇತ್ತೆ ಸದ್ಯಗ್ ಯಾನ್ ಬಿರಿಯಾನಿ ರೆಸಿಪಿನ್ ಶೇರ್ ಮಲ್ಪುವೆ. ಇತ್ತೆ ಎಣ್ಣೆದೊಟ್ಟುಗು ನೀರುಳ್ಳಿ ಲಾಯ್ಕ್ ಮಲ್ತುದು ಫ್ರೈ ಆತುಂಡು. ಐಕ್ ಯಾನ್ ಒಂಚೂರು ಟೊಮೆಟೊ ಪಾಡಿಯೆ, ದಾಯೆಗ್ ಪಂಡ ಒಂಚೂರು ಟೊಮೆಟೊದ ಫ್ಲೇವರ್ ಇತ್ತುಂಡ ಒಂಚೂರು ಪುಳಿ ಪುಳಿ ಅನ್ಸುಂಡು. ಇಜ್ಜಿಂಡ ಖಾಲಿ ಸ್ಪೈಸಸ್ ಮಾತ್ರ ಇಪ್ಪುಂಡತ, ಒಂಚೂರು ಟೊಮೆಟೊಲ ಇತ್ತುಂಡ ಐಕ್ ಎಡ್ಡೆ ಆಪುಂಡು. ಸೊ ಅಂಚಾದ್ ಟೊಮೆಟೊ ಪಾಡಿಯೆ ಯಾನ್ ಆಪ್ಷನಲ್ ಆದ್. ನಿಕ್ಲೆಗ್ ಆಪ್ಷನಲ್ ಬೋಡುಂದಾಂಡ ಪಾಡೊಲಿ, ಇಜ್ಜಿಂಡ ಇಷ್ಟ ಇಜ್ಜಿಂಡ ಅವೆನ್ ನಿಕುಲು ಸ್ಕಿಪ್ ಮಲ್ಪೊಲಿ. ಅವೆನ್ಲ ಎಣ್ಣೆಡ್ ಲಾಯ್ಕ್ ಮಲ್ತುದು ಫ್ರೈ ಮಲ್ಪುಲೆ. ಆ್ಯಂಡ್ ಆನಿವರ್ಸರಿ ಸ್ಪೆಷಲ್ ಆದ್ ಯಾನ್ ಬಿರಿಯಾನಿ ಮಂತಿತ್ತೆ ಆತ. ಸೊ ಈವ್ನಿಂಗ್ ಪಂಡ ಬತ್ತಿನೇ ಲೇಟ್ ಆದಿತ್ತುಂಡು, 7 ಆದಿತ್ತುಂಡು ಬನ್ನಗ ಯಾನ್. ಸೊ ಬಿರಿಯಾನಿ ಮಂತೆ ನೆಕ್ಸ್ಟ್ ಬತ್ತ್ ಕೂಡಲೇ ಸ್ಟಾರ್ಟ್ ಮಂತೆ. ಚಿಕನ್ ಮಾತ ಮೇರ್ ಕಂದಿತ್ತೆರ್. ಸೊ ಐಕ್ ಒಂತೆ ಮೊಸರು ಪಾಡ್ಗ, ಒಂತೆ ಮೊಸರು ಪಾಡ್ದು ಅವೆಲ್ಲ ಲಾಯ್ಕ್ ಮಲ್ತುದು ಫ್ರೈ ಮಲ್ಪುಗ. ಅಂಚನೆ ನೆಕ್ಸ್ಟ್ ಯಾನ್ ಒಂಜಿ ಮಿಕ್ಸಿ ಜಾರ್ಗ್ ಕಾಯಿ ಮುಂಚಿ, ಶುಂಠಿ, ಬೆಳ್ಳುಳ್ಳಿ, ಅಂಚನೆ ಒಂಚೂರು ನೀರುಳ್ಳಿ, ಬೊಕ್ಕ ಮೊಸರು, ಚಕ್ಕೆ ಲವಂಗ ಸ್ಪೈಸಿಯಸ್ ಉಂಡಾತ ಅವು ಅವೆನ್ ಪೂರ ಪಾಡ್ದು ಕೊತ್ತಂಬರಿ ಸೊಪ್ಪು ಅಂಚನೆ ಪುದೀನ ಉಂದೆನ್ ಈತವೆಲ್ಲ ಸೇರ್ಪಾದ್ ಒಂಚೂರು ನೀರು ಪಾಡ್ದು ಗ್ರೈಂಡ್ ಮಲ್ತೊನೊಡು. ಗ್ರೈಂಡ್ ಮಲ್ತುದು ಚಿಕನ್ ಗ್ರೀನ್ ರೆಸಿಪಿ ಮಲ್ಪುನಂಡ, ಗ್ರೀನ್ ಬಿರಿಯಾನಿ ಮಲ್ಪುನಂಡ ಇದು ಪೂರ ರೆಡಿ ಮಿಕ್ಸ್ ಮಲ್ತುದು ಐಕೆ ಆ್ಯಡ್ ಮಲ್ತೊನೊಡು. ಅವಾಯ್ಡ್ ಬೊಕ್ಕ ನೆಕ್ಸ್ಟ್ ಈ ಆ್ಯಡ್ ಮಲ್ಪುನೈಕ್ ಚೂರು ನೆಟೆನೆ ಮೊಸರು ಬೋಡಂಡ ಪಾಡೊಲಿ. ಪಂಡ ಈ ಟೊಮೆಟೊ ಪಾಡ್ದಿಪ್ಪುನತ ಬೋಡಂಡ ನಿಕ್ಲೆಗ್ ಪಾಡೊಲಿ, ಜಾಸ್ತಿ ಪುಳಿ ಬೊರ್ಚಿ ಹದ ಇಪ್ಪಡಂದ್ ಪಂಡ ಮೊಸರನ್ನು ಸ್ಕಿಪ್ ಮಲ್ಪೊಲಿ. ಗ್ರೈಂಡ್ ಮಲ್ಪುನಗನೆ ಮೊಸರು ಪಂಡ ಆಯ್ನಾತ್ ಎಡ್ಡೆ. ಬೊಕ್ಕ ನಿಗಲಡೆ ಇಪ್ಪುನ ಸ್ಪೈಸಿಯಸ್ ಆದಿನ ಮಸಾಲ ಒವ್ವಂಡ ಇತ್ತುಂಡ ಪಾಡೊಲಿ. ಮಟನ್ ಮಸಾಲ ಪಾಡಿಯೆ, ಬಟ್ ಮಟನ್ ನಮ ಇಲ್ಲ ಮಲ್ಪುಜ, ಜಸ್ಟ್ ಮಸಾಲ ಪಾಡಿಯೆ ಆತೆ. ಬೊಕ್ಕ ಬೋನ್ ಬಿರಿಯಾನಿ ಮಸಾಲ ಇತ್ತುಂಡತ ಅವೆಲ್ಲ ಆ್ಯಡ್ ಮಂತೆ. ನಿಗಲ್ ಇಲ್ಲಡ್ ಒವು ಬಿರಿಯಾನಿ ಮಸಾಲ ಉಂಡು ಅವೆನ್ ನಿಗಲ್ ಆ್ಯಡ್ ಮಲ್ತೊನೊಲಿ. ಆಯ್ನಾತ್ ಬಿರಿಯಾನಿ ಮಸಾಲ ಇತ್ತುಂಡ ಎಡ್ಡೆ. ಬೊಕ್ಕ ನೆಕ್ಸ್ಟ್ ಉಂದೆನ್ ಪೂರ ಆ್ಯಡ್ ಮಂತುದು ಲಾಯ್ಕ್ ಮಂತ್ ಕೊತ್ಪವೊಡು. ಕೊತ್ಪದ ಆಯಿ ಬೊಕ್ಕ ನೆಕ್ಸ್ಟ್ ಇನ ಮಲ್ಪೊಡು ಪಂಡ ಐಕ್ ಬೋಡಾಯಿನಂಚಿತ್ತಿನ ಅರಿ ಇಪ್ಪುಂಡತ, ಕೆಲವು ಈ ಬಾಸ್ಮತಿ ಅರಿ ಬೊಕ ಬಿರಿಯಾನಿಗ್ ಸೂಟೇಬಲ್ ಆಪಿನ ಅರಿ ಇಪ್ಪುಂಡು, ಅವೆನ್ ಆ್ಯಡ್ ಮಂತುಂಡ ಆಯಿನಾತ್ ಎಡ್ಡೆ. ಈ ಸೊಸೈಟಿ ಅರಿರ್ದ್ ಆ ಬಿರಿಯಾನಿ ಮಲ್ಪುನನೆ ಉಂದಿಪ್ಪುಂಡತ ಅರಿ, ಅವು ಮಸ್ತ್ ಸ್ಪೆಷಲ್ ಆದ್ ರಡ್ಡ್ ಟೇಸ್ಟ್ ಬರ್ಪುಂಡು ಪನೊಲಿ. ಬೊಕ್ಕ ನೆಕ್ಸ್ಟ್ ಏನ ಪಂಡ ಕೆಲವು ಜನದ ಪ್ರಾಬ್ಲಮ್ಸ್ ಇಪ್ಪುಂಡು ಈ ಫಸ್ಟ್ ಕುಕಿಂಗ್ ಮಲ್ಪುನಗ.
ಕೆಲವು ಪ್ರಾಬ್ಲಮ್ಸ್ ಇಪ್ಪುಂಡು. ದಾದ ಪಂಡ ನೀರು ಹೆಚ್ಚಾಪುಂಡು, ಅರಿ ಕಮ್ಮಿ ಆಪುಂಡು, ಅಂಚ ಮಾತ ಪ್ರಾಬ್ಲಮ್ಸ್ ಇಪ್ಪುಂಡತ. ಐಕ್ ಮಂಡೆ ಬೆಚ್ಚನ ಮಲ್ಪೊಡ್ಚಿ, ನಿಗಲ್ನ ಪ್ರಾಬ್ಲಮ್ನ ಯಾನ್ ಸಾಲ್ವ್ ಮಲ್ಪುವೆ. ದಾದ ಪಂಡ ಈ ಅರಿ ಪಾಡ್ದಿಪ್ಪರ್ ನಿಗ್ಲು ಏತ್ ನೀರು ಪಾಡೊಡು ಅಂದ್ ಕನ್ಫ್ಯೂಸ್ ಆದಿಪ್ಪುಂಡು. ಸೊ ಯಾನ್ ಪನ್ಪೆ, ಈ ಒಂಜಿ ಲೋಟ ಅರಿ ಪತೊಂಡ ನಿಗಲ 2 ಗ್ಲಾಸ್ ನೀರು ಪಾಡ್ಲೆ. ಐಕ್ 2 ಗ್ಲಾಸ್ ಅರಿ ಪತೊಂಡ 4 ಗ್ಲಾಸ್ ನೀರು ಪಾಡ್ಲೆ. ಸೊ ಡಬಲ್ ಡಬಲ್ ಮಲ್ತೊಂದು ಪಾಡೊಂದು ಪೋಲೆ, ಆತೆ ಈಸಿ ಆಪುಂಡು, ದಾದ ಪ್ರಾಬ್ಲಮ್ ಇಜ್ಜಿ. ಸೊ ಎನ್ನ ಪೂರ ಬಿರಿಯಾನಿ ರೆಸಿಪಿ ರೆಡಿ ಆಂಡ್ ಫೈನಲಿ ತೋಜ್ಪಾವೊಂದುಲ್ಲೆತ ಇಂಚ ಬಿರಿಯಾನಿ ರೆಸಿಪಿ ರೆಡಿ ಆಂಡ್. ಸೊ ಫೈನಲಿ ರೆಡಿ ಆದಿತ್ತುಂಡು. ಮೇರೆಗ್ ಅಂಚನೆ ಸುಕ್ಕಲ ರೆಡಿ ಮಲ್ತಿತ್ತೆ, ಮೇರೆಗ್ ಅಂಚನೆ ಬಲಸುದು ಕೊರಿಯೆ. ಮೇರ್ ಶೋಕ್ ಮಲ್ತುದು ಆಲ್ರೆಡಿ ಬಡ ಒಂದಿತ್ತು ಮೇರೆಗ್. ಸೊ ಉಂಡ್ರ ಕೊಲ್ಲಿಯೆರ್.
ಸೊ ದೇವೆರೆಗ್ ಮಾತ ಪೂಜೆ ಮಾತ ಮುಗಿಪಾದ್ ಈ 7 ಪನ್ನಗ ನಮ್ಮ ಇಲ್ಲಡ್ ಸೆಲೆಬ್ರೇಟ್ ಮಲ್ತ ಆನಿವರ್ಸರಿನ್. ಜಾಸ್ತಿ ಉಂದಾದ್ ಜಾಸ್ತಿ ದಾದ ಸೆಲೆಬ್ರೇಟ್ ಮಲ್ಪರ ಪೋಯಿಜ, ಒಂಜಿ ಸಿಂಪಲ್ ಆದ ಆನಿವರ್ಸರಿನ್ ಕೇಕ್ ಮಾತ ಕಂತುದು ಸೆಲೆಬ್ರೇಟ್ ಮಲ್ತ. ಮೇರೆಗ್ ಗೊತ್ತಿತ್ತಿಜಿ ಕೇಕ್ ಮಾತ ಕನ್ಪೆ ಪಂದ್. ಸರ್ಪ್ರೈಸ್ ಆದ್ ಯಾನ್ ಕೇಕ್ ಮಾತ ಕಂತೆ. ಬೊಕ್ಕ ಏರೆನ್ಲ ಇನ್ವೈಟ್ ಮಲ್ಪರ ಪೋತುಜ ನಮ, ಇಲ್ಲದಗುಲೆ ಸೆಲೆಬ್ರೇಟ್ ಮಲ್ತ ಸಿಂಪಲ್ ಆದ್. ಬಿರಿಯಾನಿ ಮಾತ ಮಲ್ತಿತ್ತೆತ, ಅವೇ ಒಂಥರ ನಮಕ್ ಗ್ರ್ಯಾಂಡ್ ಆದ್ ಪೋಂಡಾತೆ. ಸೊ ಅಂಚಾದ್ ಪೂರ ಜನನ್ಲ ಕೇಕ್ ಮಾತ ಕಟ್ಟಿಂಗ್ ಮಲ್ತುದು ಪೂರ ಜನಕ್ಲ ತಿನ್ಪಾದ್ ನೆಕ್ಸ್ಟ್ ನಮನೆ ಸಿಂಪಲ್ ಆದ್ ಮಾತೆರ್ಲ ಫೋಟೋ ದೆತ್ತುದು ನೆಕ್ಸ್ಟ್ ನಮ್ಮನ ಆ್ಯನಿವರ್ಸರಿದ ವ್ಲಾಗ್ನ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಆ ಆ್ಯನಿವರ್ಸರಿದ ಗಿಫ್ಟ್ ಈನ ಕೊರಿಯೆರ್ ಪಂದ್ ನಿಗಲೆಗ್ ಮಾತೆರ್ಗ್ಲ ಕ್ಯೂರಿಯಾಸಿಟಿ ಇಪ್ಪುನ ವಿಷಯ ಅವ್ವೇ ಎಂಕ್ ಗೊತ್ತುಂಡು. ಸೊ ಯಾನ್ ನೆಕ್ಸ್ಟ್ ನಿಗಲೆಗ್ ಪಂಡಲ ವ್ಲಾಗ್ಡ್ ಶೇರ್ ಮಲ್ಪುವೆ. ಎನ್ನ ಆ್ಯನಿವರ್ಸರಿ ಗಿಫ್ಟ್ ರೆಡಿ ಮಲ್ಪೊಡು ಇತ್ತುಂಡು, ಅವು ಏನಾಂಡ್ ಪಂಡ ಎನ್ನ ಆಲ್ರೆಡಿ ಪಂದಾದಿತ್ತುಂಡು, ಅವು ಮಸ್ತ್ ಡಿಲೇ ಆತುಂಡು. ಸೊ ಅಂಚಾದ್ ಕರೆಕ್ಟ್ ಟೈಮ್ಗೆ ಎಂಕ್ ಆ್ಯನಿವರ್ಸರಿದ ಗಿಫ್ಟ್ ಕೊರ್ರೆ ಆಯ್ಜಿ. ಸೊ ನೆಕ್ಸ್ಟ್ ಯಾನ್ ಪಂಡ ಕೊರ್ಂಡ ನಿಗ್ಲೊಟ್ಟಿಗೆ ಯಾನ್ ಖಂಡಿತ ಶೇರ್ ಮಲ್ಪುವೆ. ಆರ್ನಲ ಈನ ಗಿಫ್ಟ್ ಕೊರಿಯೆರ್ ಪಂದ್ ನಿಕ್ಲೆಗ ಅಪಗ ಅವೆನ್ಲ ನಿಗ್ಲ ಅವೇ ವ್ಲಾಗ್ಡ್ ರಡ್ಡ್ ಜನತಲ ಶೇರ್ ಮಲ್ಪುವೆ ಪಣೊಂದು ಈ ವ್ಲಾಗ್ನ್, ಈ ಆ್ಯನಿವರ್ಸರಿ ವ್ಲಾಗ್ನ್ ಯಾನ್ ಇಡೀಗೆ ಎಂಡ್ ಮಲ್ತೊಂದುಲ್ಲೆ. ಈ ಬಿರಿಯಾನಿ ರೆಸಿಪಿ ಅಂಚನೆ ಈ ವ್ಲಾಗ್ ನಿಗಲೆಗ್ ಇಷ್ಟ ಆತುಂಡು ಪಂದ್ ಎನ್ನೊಂದುಲ್ಲೆ. ಬೊಕ್ಕ ನೆಕ್ಸ್ಟ್ ಯಾನ್ ಪೊಸತ್ ವ್ಲಾಗ್ ಪತೊಂದು ನಿಕಲ್ನ ಎದುರುಗು ಬರ್ಪೆ. ಎನ್ನ ವೀಡಿಯೋ ಮಾತ ವೀಡಿಯೋನ ಫುಲ್ ವಾಚ್ ಮಲ್ಪುಲೆ, ಅಂಚನೆ ಇಂಕ್ ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ಲ ಮಲ್ಪಲೆ ಪಣೊಂದು ಒಂಜಿ ಪೊಸತ್ ವ್ಲಾಗ್ ಪತೊಂದು ನೆಕ್ಸ್ಟ್ ನಿಗಲ್ನೊಟ್ಟುಗು ಬರ್ಪೆ. ನಿಗಲ ಆಶೀರ್ವಾದ ಇಂಚನೆ ಎನ್ನೊಟ್ಟುಗು ಇಪ್ಪಡ್ ಪಣೊಂದು take care, bye, thank you for watching.